ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಾಗ್ತದ ಇಲ್ಲಿ? ಒಂದು ಹೊಸ ಪಾತ್ರದ ಎಂಟ್ರಿ ಆಗ್ತದೆ. ಯಾರೇಕೆ ಚಾರು ಮಾನ್ಯತಾಗೆ ಮಾಡಿದ್ದೇನು? ಆ ಕಡೆ ವಿಷ ಉಣಿಸೋಕೆ ಮುಂದಾಗಿದ್ದಾಳಲ್ಲಪ್ಪ ವೈಶಾಖ. ಏನಾಗ್ತದೆ? ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ಜೊತೆಗೆ ಈ ಕಡೆ ಕಿಟ್ಟಿ ಬದುಕಲ್ಲಿ ಒಂದು ಹೊಸ ಅಲೆ ಎದ್ದು ಬರ್ತದೆ. ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಾನ್ಯತಾ ಹೆದರಿ ನಡ್ಗೋಗಿದ್ದಾರೆ. Because ಚಾರು ಮತ್ತು ಚಾರಿ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ತನ್ನ ಮಗಳು ಇಲ್ಲಿ ನನ್ನ ಗ್ರಹಚಾರ ಬಿಡಿಸೋದಕ್ಕೇನೆ ಬಂದಿರೋದು ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ಹೆದರಿ ಬಂಡಾಗ್ಬಿಟ್ಟಿದ್ದಾರೆ ಮಾನ್ಯತಾ ಅಂತಾನೆ ಹೇಳ್ಬೋದು. ಈ ಕಡೆ ಚಾರು ಯಾಕೆ ಈ ರೀತಿ ಇದ್ದಾಳೆ ಅಂತ ಅಪ್ಪ ಕೇಳ್ತಿದ್ದಾರೆ. ಅದಕ್ಕೆ ಈ ಕಡೆ ಚಾರಿ ಕೂಡ, ಹೌದು ನಾನು ಆಗಿಂದ ಕೇಳ್ತಾ ಇದ್ದೀನಿ ಚಾರು ಮೇಡಮ್ ಯಾಕೆ ಈ ರೀತಿ ಇದ್ದಾರೆ ಅಂತ, ಆದರೆ ಅವರು ಹೇಳ್ತಾನೆ ಇಲ್ಲ ಅಂತ ಹೇಳ್ತಿದ್ದಾನೆ. ಈ ಕಡೆ ಚಾರಿ ಕೂಡ ಏನಾಯ್ತಮ್ಮ ಅಂದಾಗ ಹೇಳಲೇಬೇಕಾಗತ್ತೆ. ಕೆಲವೊಂದು ಮುಖಗಳು, ಮನಸ್ಸು ಏನು, ಅವರ ಎಂಥ ನಡವಳಿಕೆ, ಅವರು ಮಾಡಿರೋ ಕುತಂತ್ರ ಏನು, ಎಲ್ಲವನ್ನ ಕೂಡ ಮುಖ ಅನ್ನೋದು ತೋರಿಸ್ಕೊಡುತ್ತೆ. ಎಲ್ಲವನ್ನೂ ಕೂಡ ಹೇಳೇ ಹೇಳ್ತೀನಿ ಅಂತ ಚಾರು ಹೇಳ್ತಿದ್ರೆ ಆ ಕಡೆ ಮಾನ್ಯತಾ ಬೆವತು ನೀರಾಗ್ತಿದ್ದಾರೆ, ಹೆದರಿ ಬೆಂಡಾಗ್ತಿದ್ದಾರೆ ಅಂತ ಹೇಳ್ಬೋದು. ನಂತರ ಈ ಕಡೆ ಮಾನ್ಯತಾ ಅಲ್ಲಿಂದ ಎಸ್ಕೇಪ್ ಆಗೋಕೆ ನೋಡ್ತಿದ್ದಾರೆ. ಎಲ್ಲಿಗೆ ಹೋಗ್ತಿದ್ಯಾ ಮಾನ್ಯತಾ ನೀನು ಅಂತ ಜೈಶಂಕರ್ ಕೇಳ್ತಿದ್ದಾಗೆ ಮಗಳು ಮತ್ತು ಹಳಿಯಂಗೆ ಇಬ್ರಿಗೂ ಕೂಡ ಏನಾದ್ರು ತರೋಕೆ ಹೋಗ್ತಿದ್ದೀನಿ ಕುಡಿಯೋದಕ್ಕೆ ಅಂದಾಗ ಸರ್ವೇಶ್ ಹೋಗಿ ಸ್ಪೆಷಲ್ ಆಗಿ ತಗೊಂಡ್ ಬಾ ಅಂತ ಹೇಳ್ತಾರೆ. ಈ ಕಡೆ ಮಾನ್ಯತೆ ಎಸ್ಕೇಪ್ ಆಗೋಣ ಅಂತ ಟ್ರೈ ಮಾಡಿದ್ರು, ಬಟ್ ಅದು ಸಾಧ್ಯ ಆಗ್ತಿಲ್ಲ. ನಂತರ ಈ ಕಡೆ ಚಾರಿ ಮಾನ್ಯತವ್ರನ್ನ ನೋಡಿದೆ, ಏನಾಯ್ತು ಅತ್ತೆ ಮುಖಕ್ಕೆ ಅಂತ ಕೇಳ್ತಿದ್ರೆ, ಎಲ್ಲೋ ಬಿದ್ದು ನಾಯಿ ಕಚ್ಬಿಡ್ತತೆ ಅಂದಾಗ, ಹೌದಾ, ನಮ್ಮ ಅತ್ತಿಗೆ ಕೂಡ ದೇವಸ್ಥಾನದಿಂದ ಬರಬೇಕಿದ್ರೆ ಬಿದ್ದು ಅವ್ರಿಗೂ ಕೂಡ ಸೇಮ್ ಇದೇ ರೀತಿ ಗಾಯ ಆಗಿದೆ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಚಾರು ತನ್ನ ಅಮ್ಮನ ಹತ್ರ ಬಂದಿದ್ದೆ ಬೀಳಲೇಬೇಕಾಗತ್ತೆ, ವಧೆಗಳು ಬೀಳ್ತಾವೆ ಅಂತ ಹೇಳಿದ್ರು. ಜೊತೆಗೆ ತುಂಬ ಒಗಟು ಒಗಟಾಗಿ ಮಾತನಾಡ್ತಿದ್ದಾಳೆ. ಈ ಒಗಟು ಮಾತುಗಳನ್ನ ಕೇಳಿದೆ ಜೈಶಂಕರ್ ಅವ್ರಿಗೆ, ಏನಮ್ಮ ಮಾತಾಡ್ತಿದ್ಯಾ ನೀನು, ಏನು ಮಾತಾಡೋದು ಕೂಡ ಅರ್ಥನೇ ಆಗ್ತಿಲ್ವಲ್ಲ ಅಂತ ಹೇಳ್ತಿದ್ರೆ, ಖಂಡಿತ ಅಪ್ಪ ಎಲ್ಲವೂ ಕೂಡ ಅರ್ಥ ಆಗತ್ತೆ, ಎಲ್ಲವನ್ನೂ ಕೂಡ ಹೇಳೋಕೆ ಅಂತಾನೆ ಬಂದಿದ್ದೀನಿ, ಎಲ್ಲರ ಮುಖವಾಡನ ಕೂಡ ಕಳಚಿ ಕಳಚ್ತೀನಿ, ಯಾರು ಏನು ಮಾಡಿದ್ದಾರೆ ಅನ್ನೋದನ್ನ ಹೇಳಿದೆ ನಾನು ಹೋಗೋದಿಲ್ಲ ಅಂತ ಚಾರು ಹೇಳ್ತಿದ್ದಾಗೆ ಈ ಕಡೆ ಮಾನ್ಯತಾ ಕೈಗಳೆಲ್ಲ ನಡಕ್ತಾ ಇದೆ, ಬೆವತ್ಕೋತಿದ್ದಾರೆ. ಅದನ್ನ ನೋಡಿದ್ದೆ ಅಜ್ಜಿ ಏನಾಯ್ತು ಮಾನ್ಯತಾ, ಕೈಗಳು ಯಾಕೆ ನಡಕ್ತಿದೆ, ಫುಲ್ ಬೆವರ್ತಾ ಇದೆಯಲ್ಲ ಯಾಕೆ ಅಂತ ಹೇಳ್ತಿದ್ರೆ ಈ ಕಡೆ ಚಾರು ತನ್ನ ಅಮ್ಮನ್ನೇ ನೋಡ್ತಾ ಇದ್ದಾಳೆ. ಅದರ ನಡುವೆ ಈ ಕಡೆ ಚಾರಿ ಕೂಡ ಬರ್ತಾನೆ. ಏನು ಮಾತಾಡ್ತಿದ್ರ, ಯಾಕೆ ಏನು ಅಂದಾಗ ಹೇಳ್ತೀನಿ ರಾಮಾಚಾರಿ, ಈಗ ಎಲ್ಲವನ್ನೂ ಕೂಡ ಹೇಳ್ತೀನಿ ಅಂತ ಹೇಳೋಕೆ ಮುಂದಾಗಬೇಕು. ಅಷ್ಟರಲ್ಲಿ ಜೈಶಂಕರ್ ಅವ್ರಿಗೆ ಒಂದು ಕಾಲ್ ಬರುತ್ತೆ. ದೇಶಪಾಂಡೆ ಅನ್ನೋರು ಕಾಲ್ ಮಾಡಿರ್ತಾರೆ, ಯಾವುದೋ ವಿಷಯವಾಗಿ ಅರ್ಜೆಂಟಾಗಿ ಕರೀತಿದ್ದಾರೆ. ಆದರೆ ಇಲ್ಲಿ ಹೋಗೋಕ್ಕಂತೂ ಸುತಾರಾಮ್ ಒಪ್ಕೋತಾ ಇಲ್ಲ. ಅದು ಜೈಶಂಕರ್ಗೆ ತುಂಬ ಅವಶ್ಯಕತೆ ಇತ್ತು ಪ್ರಾಜೆಕ್ಟ್, ಆದರೂ ಕೂಡ ಅವರು ಹೋಗ್ತಿಲ್ಲ. Because ಮಗಳು ಅಳಿಯ ಮನೆಗೆ ಬಂದಿದ್ದಾರೆ, ನನ್ನ ಅಳಿಯ ಚಿಂದಂಥವನು, ಅಂಥವ್ರನ್ನ ಬಿಟ್ಟು ಈ ಟೈಮಲ್ಲಿ ಬರೋಕ್ಕಾಗತ್ತಾ, ನನಗೆ ತುಂಬಾ ಇಷ್ಟ ಇರೋ ಪ್ರಾಜೆಕ್ಟ್.
ಆಗಿರ್ಬೋದು, ಬಟ್ ಮುಂದಕ್ಕೆ ಹಾಕಿ ನಾನು ಯಾವುದೇ ಕಾರಣಕ್ಕೂ ಈಗ ಬರೋದಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಮಾನ್ಯತಾ ಬಂದಿದೆ, ದೇಶಪಾಂಡೆ ಕಾಲ ನೀನು ಎಷ್ಟು ಇಷ್ಟಪಟ್ಟಿದ್ದೆ ಅಲ್ವಾ, ಹೋಗೋದಿಲ್ವಾ ಅಂದಾಗ ಇಲ್ಲ, ನನ್ನ ಮಗಳು ಅಳಿಯ ಬಂದಿದ್ದಾರೆ, ಈಗ ಹೋಗೋಕ್ಕಾಗತ್ತಾ ಅಂತಿದ್ದಾಗ ಈ ಕಡೆ ಅಪ್ಪ ಎಷ್ಟು ಖುಷಿಯಾಗಿದ್ದಾರೆ, ಇವ್ರ ಖುಷಿಗೆ ಹೇಗೆ ನಾನು ತಣ್ಣೀರು ಎರಚಲಿ ಅಂತ ಚಾರು ಯೋಚನೆ ಮಾಡ್ತಿದ್ದಾಳೆ. ಅತ್ತ ಕಡೆ ವೈಶಾಖ ತಮ್ಮನ್ನ ಭೇಟಿ ಮಾಡಿದಾಳೆ. ತಮ್ಮ ಬಂದಿದ್ದೆ ಒಂದು ವಿಷದ ಬಾಟಲ್ನ ತಗೊಂಡು ಬಂದಿದ್ದಾನೆ. ಏನಿದು ಅಂತ ಕೇಳ್ತಿದ್ರೆ ವಿಷದ ಬಾಟಲ್ ಅಕ್ಕ, ಇದನ್ನ ತಗೊಂಡು ಹೋಗಿ ಊಟಕ್ಕೆ ಬೆರೆಸಿ ಎಲ್ಲರಿಗೂ ಕೂಡ ಹಾಕ್ಬಿಡು, ಎಲ್ಲರೂ ಕೂಡ ಒಂದೇ ಸತಿಗೆ ಎಲ್ಲರ ಕತೆ ಕೂಡ ಮುಗ್ದು ಹೋಗುತ್ತೆ ಅಂತಂದ್ರೆ ಏನು ಮಾತಾಡ್ತಿದ್ಯಾ ನೀನು, ಆಮೇಲೆ ರಾಮಾಚಾರಿ ಚಾರು ಮನೇಲಿಲ್ವಲ್ಲ, ಅವ್ರು ಉಳಿಯೋದಿಲ್ವಾ ಅಂದಾಗ ಅಯ್ಯೋ ಅಕ್ಕ ಇವ್ರನ್ನೆಲ್ಲ ಹಾಕು, ಇವರೆಲ್ಲ ಒದ್ದಾಡ್ತಿರ್ತಾರೆ, ಅದನ್ನು ನೀನು ಖುಷಿ ಪಡು, ಜೊತೆಗೆ ಅವ್ರು ಸತ್ತಿರೋ ವಿಷಯನ ರಾಮಾಚಾರಿ ಚಾರು ತಿಳಿಸಿದ್ರೆ ಅವರು ಆಘಾತಕ್ಕೊಳಗಾಗ್ತಾರೆ, ಅವರು ಅರ್ಜೆಂಟಲ್ಲಿ ಬರ್ತಿರ್ಬೇಕಿದ್ರೆ ಅವ್ರನ್ನೂ ಆಕ್ಸಿಡೆಂಟ್ ಮಾಡಿ ಮುಗಿಸ್ಬಿಡೋಣ, ಆಮೇಲೆ ನಮ್ಮ ಎಲ್ಲ ಶತ್ರುಗಳು ಒಮ್ಮೆಲೆ ನಿರ್ನಾಮ ಆಗ್ಬಿಡ್ತಾರೆ ಅಂತ ಹೇಳ್ತಿದ್ರೆ ಹೌದು ನೀನು ಹೇಳೋದು ಸರಿ, ಹಾಗೆ ಮಾಡೋಣ ಅಂತ ವೈಶಾಖ ಕೂಡ ಅದೇ ವಿಶು ಬಾಟಲ್ ಜೊತೆ ಮನೆಗೆ ಬರ್ತಾ ಇದ್ರೆ ಕಿಟ್ಟಿ ಹೊರಗಡೆ ಕೂತ್ಕೊಂಡು ಅವ್ರ ಮದುವೆ ಬಗ್ಗೆ ಮಾತಾಡ್ತಿದ್ದಾಗ ಜಾನಕಿ ಮತ್ತೆ ಶ್ರುತಿ ತುಂಬ ಬೇಜಾರು ಮಾಡ್ಕೊಂಡು ಹೊರಗಡೆ ಬರ್ತಾರೆ. ಕಣ್ಣು ಮುಚ್ಕೊಂಡು ನೆನಪು ಮಾಡ್ಕೊತಿದ್ದಾರೆ. ಒಂದು ಹುಡುಗಿ ಎಂಟ್ರಿ ಕೊಡ್ತಿದ್ದಾಳೆ, ಮದುಮಗಳಾಗಿ ಅಲಂಕಾರಗೊಂಡಿದ್ದಾಳೆ, ತುಂಬ ಮುದ್ದಾಗಿದ್ದಾಳೆ. ಅಲ್ಲಿರೋ ಹೆಣ್ಮಕ್ಳಂತೂ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ, ಹುಡುಗ ಆಗಿದ್ದಿದ್ರೆ ನಾನಿನ್ನ ಎತ್ತಾಕೊಂಡು ಹೋಗ್ಬಿಡ್ತಿದ್ದೆ ಅಂತ. ಅಷ್ಟರಲ್ಲಿ ಕಿಟ್ಟಿ ಕೂಡ ಬರ್ತಾನೆ, ಹ್ಯಾಂಡ್ ಶೇಕ್ ಮಾಡಿ ಅಂತ ಹೇಳಿ ಅವ್ರನ್ನ ಎತ್ತಾಕೊಂಡೆ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾನೆ. ಅಷ್ಟರಲ್ಲಿ ಶ್ರುತಿ ಬಂದು ಏನಾಯ್ತಣ್ಣ ಅಂತ ಹೇಳಿದಾಗ ಏನೂ ಇಲ್ಲ ಅಮ್ಮ ಅಂದಾಗ ಯಾಕೆ ಈ ರೀತಿ ಇದೆಯಾ, ಮದುವೆ ವಿಷಯ ಎತ್ತಿದ ತಕ್ಷಣ ಈ ರೀತಿ ಯೋಚನೆ ಮಾಡ್ತಿದ್ಯಾ ಅಂತ ಶ್ರುತಿ ಕೇಳ್ತಿದ್ದಾಳೆ. ಹಾಗಿದ್ರೆ ಆ ಹುಡುಗಿ ಯಾರು? ಇಲ್ಲಿ ಕಿಟ್ಟಿ ಯಾವುದೋ ಹುಡುಗಿನ ಪ್ರೀತಿ ಮಾಡ್ತಾ ಇದ್ರು ಅನ್ನೋ ವಿಷಯ ನಮ್ಗೆಲ್ರಿಗೂ ಕೂಡ ಗೊತ್ತಿತ್ತು. ಅದೇ ಆ ಹುಡುಗಿ ಅಂತ ಅನ್ನಿಸ್ತದೆ. ಅದೇ ಹುಡುಗಿನ ಇಲ್ಲಿ ಕಿಟ್ಟಿ ನೆನಪು ಮಾಡ್ಕೋತಿದ್ದಾನೆ. ಹಾಗಿದ್ರೆ ಆ ಹುಡುಗಿ ಬೇರೆ ಯಾರು ಅಲ್ಲ, ಕಿಟ್ಟಿ ಲವ್ವರ್ ಅನ್ನೋದು ಗೊತ್ತಾಗತ್ತೆ. ತದನಂತರ ಈ ಕಡೆ ಮನೆಗೆ ಬಂದಂತಹ ವೈಶಾಖ ವಿಷದ ಬಾಟಲ್ನ ತಗೊಂಡಿದ್ದೆ ಅಡುಗೆ ಮನೆಗೆ ಬರ್ತಾಳೆ. ಅಡುಗೆ ಮನೇಲಿ ಸಾಂಬಾರು ಬೈತಾ ಇರತ್ತೆ. ಇವತ್ತು ನಿಮ್ಮೆಲ್ಲರ ಕತೆನ ಮುಗಿಸ್ತೀನಿ ಅಂತ ಹೇಳಿ ಆ ಸಾಂಬಾರ್ಗೆ ವಿಶ್ವನ ಬೆರೆಸ್ತಿದ್ದಾಳೆ. ಅಷ್ಟರಲ್ಲಿ ಜಾನಕಿ ಅವ್ರು ಕೂಡ ಅಡುಗೆ ಮನೆಗೆ ಬರ್ತಾರೆ. ಏನಮ್ಮ ಮಾಡ್ತಿದ್ಯಾ ಅಂತ ಹೇಳ್ತಿದ್ದಾಗೆ ಒಂದು ಕ್ಷಣ ವೈಶಾಖ ಗಾಬರಿ ಆಗ್ಬಿಡ್ತಾಳೆ. ಸಿಕ್ಕಾಕೋಬಿಟ್ಟ ಏನು ಅಂತ. ಏನಿಲ್ಲ ಅತ್ತೆ, ಸಾಂಬಾರ್ ಘಮ ಘಮ ರಸಮ್ ಅಂತಿತ್ತಲ್ವ, ಅದಕ್ಕೋಸ್ಕರ ಬಂದೆ ಅಷ್ಟೇ ಅಂದಾಗ ಹೌದಾ, ಹೊಟ್ಟೆ ಹಸುವಾಗ್ತಿದೆ ಅನ್ಸುತ್ತೆ, ಇರು ಈ ಸಾಂಬಾರು ಕುಡಿದ್ರೆ ತುಂಬ ಆರೋಗ್ಯವಾಗಿರತ್ತೆ, ಕುಡಿಯುವಂತ ಅಂತ ಹೇಳಿ ಒಂದು ಲೋಟ ತುಂಬ ರಸಂನ ಬಿಟ್ಟು ಕೊಡ್ತಿದ್ದಾರೆ. ಈ ಕಡೆ ಕುಡಿಯೋಕೆ ಹೇಗಾಗತ್ತೆ, ಪಾಪ ವಿಷ ಬೆರೆಸಿದಾಳೆ ಅಂಥದ್ದನ್ನ ಕುಡಿಯೋಕ್ಕಾಗತ್ತಾ ವೈಶಾಖ ಇಂದ? ಬೇಡ ಬೇಡ ನನ್ಗೇನೂ ಬೇಡ ಅಂತ ಎಸ್ಕೇಪ್ ಆಗ್ತಾಳೆ. ಬಟ್ ಈ ಕಡೆ ಕಿಟ್ಟಿ ಇದೆಲ್ಲವನ್ನ ಕೂಡ ಗಮನಿಸಿದಾನೆ. ನಾಯಿ ಬಾಲ ಯಾವತ್ತಿದ್ರೂ ಡೊಂಕೆ, ಇದು ಯಾವತ್ತೂ ಕೂಡ ಬದಲಾಗೋ ಜಾಯಮಾನ ಅಲ್ಲ, ನಿನಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನೋಡ್ತಾ ಇರು ಅಂತ ಹೇಳಿ ಕಿಟ್ಟಿ ದತ್ತಾಬಾಯಿಗೆ ಕಾಲ್ ಮಾಡ್ತಿದ್ದಾರೆ. ದೃಷ್ಟಿ ಭಟ್ಟು ಸೀರಿಯಲ್ನ ದತ್ತಾಬಾಯ್ ರಾಮಾಚಾರಿ ಸೀರಿಯಲ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ದತ್ತಾಬಾಯಿ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಕಿಟ್ಟಿ ಏನು ಅಂತ ಹೇಳಿ ಮಾತನಾಡ್ತಿದ್ದಾರೆ. ಇಲ್ಲಿ ನಮ್ಮ ಮನೇಲಿ ಒಂದು ಕೆಟ್ಟ ಹುಳು ಸೇರ್ಕೊಂಡ್ಬಿಟ್ಟಿದೆ, ಅದನ್ನ ಒದ್ದು ಮನೆಯಿಂದ ಆಚೆ ಕಳಿಸ್ಬೇಕು, ಎಷ್ಟೇ ಮಾಡಿದ್ರು ಕೂಡ ಬುದ್ಧಿ ಕಲಿತಾ ಇಲ್ಲ, ಅದಕ್ಕೆ ನಿಮ್ಮ ಸಹಾಯ ತಗೊಳ್ಳೋಣ ಅಂತ ಕಾಲ್ ಮಾಡಿದೆ ಅಂತ ಹೇಳ್ತಾರೆ. ನಿನಗೆ ನಾನು ಮಾಡದೆ ಇರ್ತೀನಿ, ಏನು ಮಾಡಬೇಕು ಹೇಳು ಅಂತ ದತ್ತಾಬಾಯ್ ಹೇಳ್ತಾ ಇದ್ರೆ ಈ ಕಡೆ ಕಿಟ್ಟಿ ಏನೋ ಮಸ್ತಾಗಿರೋ ಪ್ಲಾನ್ ಮಾಡ್ತಾರೆ. ನೀನೇನು ಯೋಚನೆ ಮಾಡಬೇಡ ಕಿಟ್ಟಿ, ನನಗೆ ವಯಸ್ಸಿದ್ಯಾ ತಾನೆ, ನೋಡ್ತಾ ಇರು ಅವ್ರಿಗೆ ಹೇಗೆ ಬುದ್ಧಿ ಕಲಿಸ್ತೀನಿ ಅಂತ ದತ್ತಾಬಾಯಿ ಹೇಳ್ತಿದ್ದಾರೆ. ಹಾಗಿದ್ರೆ ಫೈನಲಿ ದತ್ತಾಬಾಯಿ ಎಂಟ್ರಿ ಜೊತೆಗೆ ಇಲ್ಲಿ ವೈಶಾಖಗೆ ಪಾಠ ಕಟ್ಟಿಟ್ಟ ಬುತ್ತಿ, ವೈಶಾಖೆ ನಾ ತಿಥಿ ಮಾಡ್ತಾರೆ ಅನ್ಸುತ್ತೆ ದತ್ತಾಬಾಯ್. ಆದ್ರೆ ಆ ಕಡೆ ಮಾನ್ಯತಾನ ತಿಥಿ ಮಾಡಕ್ ಹೋಗಿರೋ ಚಾರು ತನ್ನ ಹೆಜ್ಜೆನ ಹಿಂದಕ್ಕೆ ಹಾಕ್ತಿದ್ದಾಳೆ. Because ಅಲ್ಲಿ ತನ್ನ ಅಪ್ಪ ಖುಷಿಯಾಗಿದ್ದಾರೆ, ಅವ್ರ ಮನ್ಸಿಗೆ ನೋವು ಮಾಡಬಾರ್ದು ಅಂತ. ಅದಕ್ಕೋಸ್ಕರನೇ ಇಲ್ಲಿ ಏನೋ ಹೇಳೋಕೆ ಹೊರಟಿದ್ಯಲ್ಲ ಚಾರು, ಏನು ವಿಷಯ ಹೇಳು, ಕಂಟಿನ್ಯೂ ಮಾಡು, ಯಾವ ವಿಷಯದ ಬಗ್ಗೆ ಮಾತನಾಡ್ತಿದ್ದೆ ಅಂತ ಜೈಶಂಕರ್ ಹೇಳ್ತಿದ್ದಾಗೆ, ಬೇಡಪ್ಪ, ನೀವು ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀರಾ, ನಿಮ್ಮ ಖುಷಿನ ಹಾಳು ಮಾಡೋದಕ್ಕೆ ನನಗೆ ನಿಜವಾಗ್ಲೂ ಕೂಡ ಮನಸ್ಸಾಗ್ತಿಲ್ಲ, ನೀವು ಹೀಗೆ ಖುಷಿಯಾಗಿರಬೇಕು. ನಾನು ಈಗ ಹೇಳೋ ವಿಷಯದಿಂದ ಖಂಡಿತವಾಗ್ಲೂ ಕೂಡ ನಿಮ್ಮ ಮನಸ್ಸಿಗೆ ನೋವಾಗುತ್ತೆ, ಹಾಗಾಗಿ ಈ ವಿಷಯನ ನಾನು ಹೇಳೋದಿಲ್ಲ ಅಂತ ಚಾರು ಹೇಳಿದ ತಕ್ಷಣ ಮಾನ್ಯತಾ I am safe ಅಂತ ಅನ್ಕೋತಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಮಾನ್ಯತಾ ಸೇಫ್ ಆಗಲಿಕ್ಕೆ ಸಾಧ್ಯನಾ ಅವರ ಮಗಳು ಮುಂದೆ? ಖಂಡಿತ ಸಾಧ್ಯ ಇಲ್ಲವೇ ಇಲ್ಲ. ಈಗ ತಾನೇ ಹೇಳಿದ್ದು ಚಾರು, ಅಪ್ಪ ನಾನು ಈ ವಿಷಯ ಹೇಳೋದಿಲ್ಲ, ಅದರಿಂದ ನಿಮಗೆ ನೋವಾಗುತ್ತೆ ಅಂತ. ಆದರೆ ಮತ್ತೆ ಒಂದು ಟಕ್ಕರ್ ಕೊಟ್ಲು ಮಾನ್ಯತಾಗೆ. ಈ ಕಡೆ ಹಾಗಂದ ಮಾತ್ರಕ್ಕೆ ನಾನು ಏನೂ ಹೇಳ್ದೆ ಇಲ್ಲಿಂದ ಹೋಗ್ತೀನಿ ಅಂತ ಮಾತ್ರ ಅನ್ಕೋಬೇಡಿ, ಹೇಳೇ ಹೋಗ್ತೀನಿ ಅಂತ ಹೇಳ್ತಿದ್ದಾಗೆ ಮಾನ್ಯತಾಗೆ ಇರ್ತಕ್ಕಂಥ ಭಯ ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಈ ಕಡೆ ಕಿಟ್ಟಿ ಬದುಕಲ್ಲಿ ಇದ್ದಂಥ ಆ ಹುಡುಗಿ ಕತೆ ಏನಾಯಿತು? ಕಿಡ್ನಾಪ್ ಮಾಡಿದಂಥ ಹುಡುಗಿ ಮೇಲೆ ಕಿಟ್ಟಿಗೆ ಲವ್ ಆಯ್ತಾ? ಹೇಗೆ, ಯಾಕೆ ಕಿಡ್ನಾಪ್ ಮಾಡಿದ್ರು? ಈ ಕಡೆ ವೈಶಾಖ ವಿಷ ಬಯಸಿದಾಳೆ ಊಟಕ್ಕೆ, ಎಲ್ಲರೂ ತಿನ್ನೋಕೆ ಸಾಧ್ಯನ? ಖಂಡಿತ ಇಲ್ಲ. Because already ಕಿಟ್ಟಿಗೆ ಗೊತ್ತಾಗಿದೆ, ದತ್ತಾಬಾಯಿ ಎಂಟ್ರಿ ಕೊಡ್ತಿದ್ದಾರೆ. ಅದ್ರ ಜೊತೆಗೆ ಆ ಕಡೆ ಮಾನ್ಯತಾ ಬಂಡವಾಳನ ಚಾರು ಹೇಗೆ ಬಿಚ್ಚಿಡ್ತಾಳೆ ಎಲ್ಲರ ಮುಂದೆ, ನಂತರ ಏನಾಗುತ್ತಾ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಬೇಕಾಗತ್ತೆ.